ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೆಲ್ಲರಿಗೂ ಸಹ ಅನಂತ ಅನಂತ ವಂದನೆಗಳನ್ನ ಸ್ವಾಗತಿಸುತ್ತಾ, ಅಂದ್ರೆ ರೈತರು ಯಾಕೆ ಗೊಂದಲದಲ್ಲಿದ್ದಾರೆ? ಯಾಕಂದ್ರೆ ಹಿಂದಿನ ವರ್ಷನೇ ಕ್ರಾಸ್ ಗೇಟ್ ಕಟ್ ಆಯ್ತು. ಈಗ ತುಂಗಭದ್ರಾ ಜಲಾಶಯ ಇರ್ತಕ್ಕಂಥದ್ದು ಮೂವತ್ಮೂರು ಗೇಟ್ಗಳು, ಅದರಲ್ಲಿ ಹತ್ತೊಂಬತ್ತು ಗೇಟ್ ಹಿಂದಿನ ವರ್ಷನೇ ಹೋಗ್ಬಿಡಿತು. ಹಿಂದಿನ ವರ್ಷ ಹೋದ ಇನ್ನೂರ ನಲವತ್ತು ಟಿ ಎಂ ಸಿ ನೀರು ವೇಸ್ಟ್ ಆಯ್ತು. ಅಂದ್ರೆ ಅಂತ ಒಂದು ಸಂದರ್ಭದಲ್ಲಿ ಏನೋ ಒಂದು ಮಾಡಿ ಸ್ಟಾಪ್ ಲಾಗ್ ಮಾಡಿ ಗೇಟ್ ಉಳಿಸ್ಕೊಟ್ರಿ. ಆದ್ರೆ ಅದ್ರ ಅದರ ಪರಿಸ್ಥಿತಿಗೆ ಅವತ್ತು ನೀವು ಏನ್ ಹೇಳಿಕೆ ಕೊಟ್ರಿ? ಜಲಸಂಪ ಕರ್ನಾಟಕದ ಜಲಸಂಪನ್ಮೂಲ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಏನ್ ಮಾತು ಕೊಟ್ರು? ನಾವು ಮುಂದಿನ ವರ್ಷ ತಡಿ ಮೂವತ್ಮೂರು ಗೇಟ್ಗಳನ್ನ ಬದಲಾವಣೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರಿ. ಆದ್ರೆ ಇವತ್ತಿನವರೆಗೆ ರೈತರ ಭರವಸೆ ಈಡೇರ್ಸಕ್ ಆಗಲಿಲ್ಲ ನೀವು ಯಾರು. ಅಂದ್ರೆ ಆ ಪರಿಸ್ಥಿತಿಗೆ ನಮ್ಗೆ ಯಾರು ಕಾರಣ? ಅಂದ್ರೆ ಇದು ಇದ್ರ ಪರಿಸ್ಥಿತಿಗಳು ಏನಾಗ್ತಾವ? ಇವತ್ತು ಮೂರು ರಾಜ್ಯಗಳು ಒಳಪಟ್ಟಿರ್ತಕ್ಕಂಥದ್ದು ತುಂಗಭದ್ರಾ ಬೋರ್ಡ್ ಐತೆ. ಅಂದ್ರೆ ಬೋರ್ಡ್ ಇವಾಗ ಎಲ್ಲರೂ ಕೂಡ ಮೊನ್ನೆ ಇತ್ತೀಚೆಗೆ ಈಗ ತುಂಗಭದ್ರಾ ಜಲಾಶಯಕ್ಕೆ ನೀರಾವರಿ ಸಲಹಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಮಿನಿಸ್ಟರ್. ಅಂದ್ರೆ ಅವ್ರು ಏನ್ ಹೇಳ್ತಿದಾರೆ? ಇಲ್ಲ ರೀ, ಅದು ಬೋರ್ಡ್ನವರು ಸರಿಯಾಗಿ ಜವಾಬ್ದಾರಿ ತಗೊಂಡಿಲ್ಲ. ಬೋರ್ಡ್ ಅಂತಕ್ಕಂಥದ್ದು ಬಂದು ಮೂರು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮೂರು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಬೋರ್ಡ್ಗೆ ಅವ್ರೇನ್ ಹೇಳ್ತಾರೆ? Central Water Commission Board Delhi, Central Water Commission Board ಡೆಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾದ್ರೆ ಆದ್ರೆ ಅದನ್ನ ನೀವು ವ್ಯಾಪ್ತಿಗೆ ಯಾಕೆ ಒಳಪಡಿಸಲ್ಲ? ನೀವು ರೈತರ ದೃಷ್ಟಿ ಯಾಕೆ ನೋಡಲ್ಲ? ಇವತ್ತು ಕರ್ನಾಟಕ ವಿಜಯನಗರ, ಇವತ್ತು ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಪರಿಸ್ಥಿತಿಗಳೇನು ಅಂದ್ರೆ ಗೊಂದಲದಲ್ಲಿದ್ದಾರೆ ರೈತರು. ಇವತ್ತು ನಮ್ಮ ಭಾಗದಲ್ಲಿ ಎಚ್ ಎಲ್ ಸಿ ಮತ್ತು ಎಲ್ ಎಲ್ ಸಿ ಕಾರ್ಯಗಳು ಇರ್ತಾವೆ ಆಂಧ್ರ ಕರ್ನಾಟಕ. ಎಚ್ ಎಲ್ ಸಿ ರೈತರು ಏನ್ ಕೇಳ್ತಿದ್ದಾರೆ ರೈತರನ್ನ? ನಾವು ಮೆಣಸಿನಕಾಯಿ ಬೀಜ ಹಾಕೋದೇ ಬೇಡ ಅಂದ್ರೆ ನಾವ್ ಏನ್ ಹತ್ತಿ ಹತ್ತಿ ಬೀಜ ಬೆಳಿಬೋದೇ ಬೇಡ, ನಾವೇನ್ ಬೆಳೆ ಬೆಳಿಬೇಕು ಅಂದ್ರೆ ಅವ್ರಿಗೆ ಗೊಂದಲ ಆಗಿರ್ತಕ್ಕಂಥ ಕಾರಣ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿ ಹಿಂದಿನ ವರ್ಷ ಇನ್ನೂರ ನಲವತ್ತು ಟಿ ಎಂ ಸಿ ನೀರು ವೇಸ್ಟ್ ಆಗಿ ಹೋದ್ವು. ಆದ್ರೆ ಈ ವರ್ಷ ಏನ್ ಹೇಳಿದ್ರು ಭರವಸೆ ಜಲಸಂಪನ್ಮೂಲ ಸಚಿವರು ಮತ್ತು ಡಿ ಕೆ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್, ನೀವೇನ್ ಹೇಳಿದ್ರಿ ಹಿಂದಿನ ವರ್ಷ? ನಾವು ಈ ವರ್ಷ ಮುಂದಿನ ವರ್ಷ ತಡಿಗೆ ಮೂವತ್ತ್ ಮೂರು ಗೇಟ್ಗಳನ್ನ ಸಂಪೂರ್ಣ ಹೊಸವಾಗಿ ಕುಂದ್ರಿಸ್ತೀವಿ ಜಲಾಶಯಕ್ಕೆ ಅಂತ ಹೇಳಿದ್ರೆ, ಆದ್ರೆ ಇಲ್ಲಿವರೆಗೆ ಕೂಡ ಒಂದು ಗೇಟ್ ಕುಂದ್ರಿಸೋದಾಗಿಲ್ಲ. ಆ ಮುರಿದೋಗಿರ್ತಕ್ಕಂಥ ಹತ್ತೊಂಬತ್ತನೇ ಗೇಟ್ ಕೂಡ ಕುಂದ್ರಿಸೋದಾಗಿಲ್ಲ. ಹಂಗಾಗಿ ಇತ್ತೀಚೆಗೆ ಏನ್ ಮಾಡ್ತಾ ಇದಾರೆ, ತುಂಗಭದ್ರಾ ಮಂಡಳಿಯವರು ಒಂದು ಹೇಳಿಕೆ ಕೊಡ್ತಾ ಇದಾರೆ, ನಾವು ಈ ವರ್ಷ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ನೀರು ನಿಂದ್ರಿಸಕ್ಕಂತ. ಅಂದ್ರೆ ಈ ರೀತಿ ಆದ್ರೆ ಕಂಪ್ಲೀಟ್ ರೈತರನ್ನ ಗೊಂದಲದಲ್ಲಿದ್ದೀವಿ. ಇವತ್ತು ರೈತರಿಗೆ ಗೊಂದಲ ಇಟ್ಟು ಮಾಡಿರ್ತಕ್ಕಂಥ ನೀವು ಇವತ್ತು ತಕ್ಷಣ ಸಭೆ ಕರೆದು ಇವತ್ತು ರೈತರಿಗೆ ಬಂದಿರತಕ್ಕಂಥ ಗೊಂದಲ ನಿವಾರಣೆ ಮಾಡಲೇಬೇಕು ನೀವು. ಯಾಕಂದ್ರೆ ನಾವು ಪರ್ಸೆಂಟೇಜ್ ಆಫ್ ವಾಟರ್ ಯಾಕ ಇವಾಗ ನಾವು ಜಲಾಶಯದಲ್ಲಿ ಮೂವತ್ಮೂರು ಗೇಟ್ ಇವತ್ತು ಸುಭದ್ರವಾಗಿದ್ದಾವೆ. ಅದು ಈ ವರ್ಷದ ಏನೈತೆ ನೀವು ಟೆಂಡರ್ ಕರೀತಕ್ಕಂಥದ್ದು. ಈಗ ಟೆಂಡರ್ ಕರೆದ್ರು ಕೂಡ ಈಗ ಒಂದು ಗೇಟ್ ಕುಂದ್ರಸಕ್ಕಾಗಲ್ಲ, ಹತ್ತೊಂಬತ್ತನೇ ಗೇಟ್ ಕೂಡ ಕುಂದ್ರಸೋದಾಗಲ್ಲ. ಅದು ಸ್ಟಾಪ್ ಲಾಗ್ ಮಾಡಿದ್ದೇವೆ, ಅದು ಅದೇ ರೀತಿಯಾಗಿ ಮುಂದುವರ್ಸ ಉಳಿದಿರ್ತಕ್ಕಂಥ ಎಲ್ಲ ಗೇಟ್ಗಳು ಟೆಂಡರ್ ಕರೆದು ಮುಂದಿನ ವರ್ಷ ಜನವರಿ ಫೆಬ್ರವರಿ ಒಳಗಾಗಿ ಟೋಟಲ್ ಹೊಸ ಗೇಟ್ಗಳನ್ನು ನಿರ್ಮಾಣ ಮಾಡಿ ಇವಾಗ ಮುಂದಿನ ವರ್ಷ ಮಾರ್ಚ್ ಮಾರ್ಚ್ ಒಳಗಾಗಿ ಹೊಸ ಗೇಟ್ ಕುಂದ್ರಸಕ್ಕಂಥ ಪ್ರಯತ್ನ ಮಾಡಿ. ಈ ವರ್ಷ ಏನೈತೆ ತಕ್ಷಣ ಒಂದು ಸಭೆ ಕರೆದು ಎಲ್ಲರಿಗೂ ಕೂಡ ಒಂದು ಭರವಸೆ ಕೊಡ್ಬೇಕು. ಈ ವರ್ಷ ಗೇಟ್ ಕುಂದ್ರಸೋದು ಹಾಕಲ್ಲ, ನಾವು ಇವಾಗ ಇಪ್ಪತ್ ನಾವು ಪ್ರತಿ ವರ್ಷ ಅರವತ್ಮೂರು ಟಿ ಎಂ ಸಿ ಆದ್ಮೇಲೆ ನೀರು ಕೊಡ್ತೇವೆ. ಅದು ಬೇಡ, ಇಪ್ಪತ್ತೈದು ಟಿ ಎಂ ಸಿ ಆದ ತಕ್ಷಣ ನೀರಾವರಿ ಸಲಹಾ ಸಮಿತಿ ಸಭೆ ಕರ್ರಿ, ಕರೆದು ಒಂದು ತಿಂಗಳು ಮುಂಚೆ ನೀರು ಬಿಡ್ರಿ. ಹಂಗಾದ್ರೆ ಒಂದು ತಿಂಗಳ ಮುಂಚೆಗೆ ನೀರು ಕಟ್ ಮಾಡಕ್ಕೆ ಅನುಕೂಲ ಆಗುತ್ತೆ. ಅವಾಗ ಕಂಪ್ಲೀಟ್ ಎಲ್ಲ ಕಾ- ಎಲ್ಲ ಕಾಲುವೆಗಳಿಗೆ ನೀರು ಕೊಟ್ಟಂಗಾತ್ತೆ, ಎರಡು ವೇಳೆ ರೈತರಿಗೆ ನೀರು ಕೊಟ್ಟಂಗಾತ್ತೆ. ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳಿಗೆ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಎಲ್ಲರಿಗೆ ನೀರು ಕೊಟ್ಟಂಗಾಗ್ತದೆ. ಅವಾಗ ನೀವು ನೆಕ್ಸ್ಟ್ ಏಪ್ರಿಲ್, ಮೇ, ಜೂನ್ ನಿಂದ ಗೇಟ್ ಕುದುರಿಸಲು ಕೂಡ ಅವಕಾಶ ಇರುತ್ತೆ. ಈ ಅವಕಾಶ ಹೊರತುಪಡಿಸಿ ನೀವೇನಾದ್ರೂ ತಪ್ಪು ಮಾಡಿದ್ರೆ ರೈತರಿಂದ ಉಗ್ರ ಪ್ರತಿಭಟನೆ ಅನುಭವಿಸ್ತಾರೆ ನೋಡ ಸರ್ಕಾರ.
ಸ್ವಲ್ಪ ನಿಂತ್ಕೊಂಡ್.